ಏನು ಕಾರ್ಯಕ್ರಮ ಇಲ್ಲ, ಪ್ರತಿ ವರ್ಷದಂತೆ ಈ ವರ್ಷ ಹುಟ್ಟುಹಬ್ಬ ಹಬ್ಬವನ್ನು ಅಭಿಮಾನಿಗಳು ಆಚರಿಸ್ತಾ ಇದ್ದಾರೆ. ಈಗ ಸ್ವಲ್ಪ ಅಭಿಮಾನಿಗಳ ಸಂಖ್ಯೆ ದುಪ್ಪಟ್ಟವಾಗಿದೆ. ಅದ್ರ ಜೊತೆಯಲ್ಲಿ ನಿಮ್ಮದು ಏನು ಪತ್ರಿಕಾ ವರ್ಗ, ಛಾಯಾಗ್ರಾಹಕ ವರ್ಗ, ನಿಮ್ಮದು ಎಲ್ಲ ಸ್ವಲ್ಪ ಬೆಂಬಲ ಜಾಸ್ತಿ ಇದೆ. ಹಿಂಗಾಗಿ ನನ್ನ ವರ್ಚಸ್ಸು ಸ್ವಲ್ಪ ಎಲ್ಲೋ ನನಗನ್ನಿಸ್ದಂಗೆ ಬೆಳಗಿಂದ ನೋಡಿದಾಗ ಉನ್ನತ ಮಟ್ಟಕ್ಕೆ ಹೋಗಿದೆ, ಮುಂದೆ ಏನೋ ಒಂದು ಫ್ಯೂಚರ್ ಇದೆ ಅನ್ನೋ ಒಂದು ಇದು ನನ್ನ ಕನಸು ಕಾಣ್ತಾ ಇದ್ದೀನಿ.
ಸರ್, ಈಗ ಇವತ್ತಿನ ಕಾರ್ಯಕ್ರಮಗಳು ಸಾಮಾಜಿಕವಾಗಿ ಏನೇನಾದರೂ ಹುಟ್ಟುಹಬ್ಬದ ಪ್ರಯುಕ್ತ ಆಚರಣೆ ಮಾಡಿ?
ಎಂಥದ್ದು ಇಲ್ಲ. ಹುಟ್ಟುಹಬ್ಬದಲ್ಲಿ ಏನಾಗಿದೆ, ಈಗ ನಾವು ಯಾವಾಗಲೂ ಕಾಳಜಿ ಬಡವ್ರ ಪರವಾಗಿ, ಬಡವ್ರ ಜೊತೆಯಲ್ಲೇ ಇರ್ತೀನಿ. ಈಗ ಸಂಜೆ ನಮ್ಮ ದೇವಾಲಯದಲ್ಲಿ ಕಾರ್ತಿಕ್ ಮಾಸದ ಪೂಜೆ ಇದೆ, ರಂಗನಾಥ ಸ್ವಾಮಿ ದೇವಾಲಯದಲ್ಲಿ. ಆ ಕಾರ್ತಿಕ್ ಮಾಸ ಪೂಜೆಯಲ್ಲಿ ಬಡಬಗ್ಗರಿಗೆ ಒಂದು ಏನು ಈ ರಗ್ಗು ವಿತರಣೆ ಅಂಥದ್ದು, ಏನು ಚಳಿಗಾಲ ಅಲ್ವಾ ಈಗ, ಅಂಥವ್ರಿಗೆ ಒಂದಿಷ್ಟು ಆ ಬಡ ಜೀವಗಳ ಜೊತೆ ಹಂಚ್ಕೋತೀನಿ. ಪ್ರಸಾದದ ವ್ಯವಸ್ಥೆ ಇರುತ್ತೆ.
ಕ್ಷೇತ್ರದಲ್ಲಿ ಕಾಂಗ್ರೆಸ್ ಸಂಘಟನೆ ಎಲ್ಲೋ ಒಂದು ಕಡೆ ಇಳಿಮುಖ ಆಗ್ತಿದೆ.
ಅವರವರ ಅನಿಸಿಕೆ ನನಗೆ ಗೊತ್ತಿಲ್ಲ, ಎಲ್ಲೂ ಇಳಿಮುಖ ಆಗಿಲ್ಲ. ಏನಾಗಿದೆ, ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ ಅನ್ನೋದಕ್ಕೆ ಕಾರಣ ಏನಂದರೆ, ಈ ನಮ್ಮದು ಏನು ಈ ಫ್ರೀ ಸ್ಕೀಮ್ ಏನಿದೆ ಅದರಿಂದ ಸ್ವಲ್ಪ ಅಭಿವೃದ್ಧಿ ಕಡೆ ಸ್ವಲ್ಪ ಕುಂಠಿತವಾಗಿದ್ದು ಬಿಟ್ಟರೆ ಉತ್ತಮವಾಗಿ ನಮ್ಮದು ಕಾಂಗ್ರೆಸ್ ಪಕ್ಷ ಆಡಳಿತವನ್ನು ನಡೆಸ್ತಾ ಇದೆ. ಕ್ಷೇತ್ರದಲ್ಲಿ ಏನಾಗಿದೆ ಈಗ ನಿಮ್ಗೆ ಗೊತ್ತಿರಬೇಕು, ಎಲ್ಲೋದ್ರೂ ನಮ್ಮನ್ನ ಎಲ್ಲಿಗೂ ಯಾರೂ ಕರೆಯಲ್ಲ ಅಂತ ಗೊತ್ತು. ಯಾಕೆಂದರೆ ಎಮ್ ಎಲ್ ಎ ನಮ್ಮದು ಬೇರೆ ಇರೋದ್ರಿಂದ, ಎಮ್ ಎಲ್ ಎ ಎಲ್ಲದಕ್ಕೂ ಹೋಗೋದ್ರಿಂದ ನಾವೆಲ್ಲೂ ಕಾಣಿಸ್ಕೊಂತ ಇಲ್ಲ. ಅದು ನಿಮಗೆ ಎಲ್ಲೋ ಹಿಮ್ಮುಖ ಆಗಿದೆ ಅಂತ ನಿಮ್ಗೆ ಅನಿಸ್ತಾ ಇದೆ ಅಷ್ಟೆ.
ಪರಾಜಿತ ಅಭ್ಯರ್ಥಿಗಳು ಸಂಘಟನೆಯಲ್ಲಿ ಹಿನ್ನಡೆ ಆಗಿದೆ.
ಅದ್ರ ಬಗ್ಗೆ ನಾನು ಮಾತಾಡೋದು ಎಷ್ಟು ಸರಿ ಅನ್ನೋದು ನನಗೆ ಗೊತ್ತಿಲ್ಲ. ಹಾಗೇನು ಅನ್ನಿಸ್ತಾ ಇಲ್ಲ, ಸ್ವಲ್ಪ ಮುಂಚೂಣಿನಲ್ಲಿ ಕಡಿಮೆ ಕಾಣಿಸ್ತಾ ಇದೆ ಅಷ್ಟೇ. ನೀವು ಹೈಲೈಟ್ ಮಾಡ್ತಾ ಇಲ್ಲ, ನೀವು ಪತ್ರಿಕೆಯವರು, ನಿಮ್ಮ ಏನು ಇದ್ದೀರಿ ಸುದ್ದಿವಾಹಿನಿಗಳಿದ್ದೀರಿ, ಅವ್ರು ನೀವು ಹೈಲೈಟ್ ಮಾಡ್ತಾ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಹಾಂ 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 ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ಬಂದರೆ ಅವಕಾಶ ಸಿಕ್ಕರೆ ಸ್ಪರ್ಧೆ ಮಾಡ್ತೀರಾ?
ಸರ್, ಅವಕಾಶ ಸಿಕ್ಕಿದ್ರೆ ಸ್ಪರ್ಧೆ ಮಾಡಲ್ಲ ಅಂತ ಯಾವ ಬಾಯಲ್ಲಿ ಹೇಳೋದು? ಅವಕಾಶ ಸಿಕ್ಕಿದ್ರೆ ಖಂಡಿತ ಸ್ಪರ್ಧೆ ಮಾಡ್ತೀನಿ.
ಅವಕಾಶ ಸಿಕ್ಕರೆ ಸ್ಪರ್ಧೆ ಮಾಡ್ತೀರಾ?
ಅವಕಾಶ ಸಿಕ್ಕಿದ್ರೆ, ಪಕ್ಷ ಬಯಸಿದ್ರೆ, ಅಭಿಮಾನಿಗಳು ಬಯಸಿದ್ರೆ ಖಂಡಿತ ಮಾಡ್ತೀನಿ.
ಹಾಂ, ದಾಸನಪುರ ಕ್ಷೇತ್ರಕ್ಕೆ
ದಾಸನಪುರ ಕ್ಷೇತ್ರ ಒಂದೇ ಅಂತ ಈಗ ಕಳೆದ ಬಾರಿ ನಾನು ಬೇರೆ ಕಡೆ ನಿಂತಿರ್ಲಿಲ್ವಾ?
ಹಾಂ
ಇದೊಂದೇ ಇಲ್ಲ, ಕಾಂಗ್ರೆಸ್ನಲ್ಲಿ ಎಲ್ಲಿ ಕೊಟ್ಟರು ನಾವು ರೆಡಿ ಇದ್ದೀವಿ.
ಹಾಂ ಹಾಂ ಸ್ಪರ್ಧೆ ಅಂತೂ ಖಚಿತ.
ಕ ಮಾಡುವ, ಬಯಸಿದ್ರೆ ಮಾಡೋಣ, ಪಕ್ಷ ಬಯಸಿದ್ರೆ ಮಾಡುವ.
ಓಕೆ ಓಕೆ.